ಎಲ್ಲರಿಗೂ ವಂದನೆಗಳು. ಇವತ್ತು ಪವಿತ್ರಾತ್ಮನ ಕುರಿತು ಅಧ್ಯಯನ ಮಾಡೋಣ. ಇವತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಅನೇಕ ಜನರು ಸುಳ್ಳು ಬೋಧಕರು ಬಂದು ಅನೇಕ ಜನರನ್ನು ಮೋಸ ಮಾಡ್ತಾ ಇದ್ದಾರೆ. ಸತ್ಯ ಗೊತ್ತಿರುವಂಥ ವ್ಯಕ್ತಿಗಳೇನೋ ಬಾಯಿ ಮುಚ್ಕೊಂಡಿದ್ದಾರೆ, ಗೊತ್ತಿಲ್ಲದಂಥ ವ್ಯಕ್ತಿಗಳೇನೋ ಮೋಸ ಹೋಗ್ತಾ ಇದ್ದಾರೆ. ವಾಕ್ಯ ಹೇಳುತ್ತೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ. ಯಾಕಂತಂದರೆ ಸತ್ಯ ನಮ್ಮ ಕೈಯಲ್ಲಿ, ಸತ್ಯವೇದ ನಮ್ಮ ಕೈಯಲ್ಲಿ ಇರಬೇಕಾದ್ರೆ ಅದನ್ನು ಬಿಟ್ಟು ನಾವು ಇವತ್ತು ಸುಳ್ಳು ಬೋಧಕರನ್ನು ಹಿಂಬಾಲಿಸ್ತಾ ಇದ್ದೀವಿ. ಅಂದರೆ ದೇವರನ್ನು ತಿರಸ್ಕಾರ ಮಾಡುವವರಾಗಿದ್ದೀವಿ. ಮೋಸ ಮಾಡೋರ್ದೇ ತಪ್ಪಲ್ಲ, ಮೋಸ ಹೋಗುವವರದ್ದು ಕೂಡ ತಪ್ಪಾಗಿರುತ್ತೆ. ಅದರಿಂದ ಇನ್ಮೇಲಾದರೂ ಎಚ್ಚರಿಕೆಯಿಂದ ಇರೋಣ. ಇವತ್ತಿನ ದಿನದಲ್ಲಿ ಯಾವ ರೀತಿ ಮೋಸ ನಡೀತಾ ಇದೆ ಅಂತಂದರೆ, ಜನರನ್ನು ಹಿಪ್ನಾಟಿಸಮ್ ಮಾಡ್ತಾ ಇದ್ದಾರೆ. ವಿಶ್ವಾಸಿಗಳೇನೋ ಭ್ರಮೆಗೊಳಗಾಗ್ತಾ ಇದ್ದಾರೆ, ವಂಚನೆಯ ಮಾತುಗಳ ಬಲೆಯಲ್ಲಿ ಬಿದ್ದೋಗಿದ್ದಾರೆ. ಅದನ್ನೇ ಅವರು ಪವಿತ್ರಾತ್ಮ ಕಾರ್ಯಗಳು ಎಂದು ಭಾವಿಸ್ತಾ ಇದ್ದಾರೆ, ಅದನ್ನೇ ಸತ್ಯ ಎಂದು ನಂಬುತ್ತಾ ಇದ್ದಾರೆ. ನಿಜವಾಗಲೂ ಇದನ್ನು ಬೈಬಲ್ ಒಪ್ಪುತ್ತಾ? ಯಾಕಂತಂದರೆ ಪವಿತ್ರಾತ್ಮವನ್ನು ಹೊಂದಿಕೊಂಡಾಗ ಬಿದ್ದೋಗ್ತಾರ, ಕಿರ್ಚಾಡ್ತಾರ, ಹೊರಳಾಡ್ತಾರ. ಕೆಲವರಾದರೆ ಮೈ ಮೇಲೆ ಬಟ್ಟೆಗಳು ಕೂಡ ಇರೋದಿಲ್ಲ, ಆ ರೀತಿ ಹೊರಳಾಡ್ತಾ ಇದ್ದಾರೆ. ಇದಕ್ಕೆ ಹೆಚ್ಚಾಗಿ ಹೆಣ್ಮಕ್ಳೇ ಜಾಸ್ತಿ ಬಿದ್ದೋಗೋದು. ಗಂಡಸರು ಬಿದ್ದೋಗ್ತಾರೆ, ಆದರೆ ಕಡಿಮೆ ಜನ. ಹೆಂಗಸರು ಜಾಸ್ತಿ ಜನ ಬಿದ್ದೋಗ್ತಾ ಇರ್ತಾರೆ. ಇದು ವಾಕ್ಯ ಒಪ್ಪುತ್ತಾ? ಬೈಬಲ್ ಒಪ್ಪುತ್ತಾ? ಪವಿತ್ರಾತ್ಮನ ಕಾರ್ಯಗಳು ಹೀಗಿರ್ತಾವ? ಜೋರಾಗಿ ಕಿರ್ಚಾಡೋದು, ಕೂಗಾಡೋದು, ಚಪ್ಪಾಳೆ ಹೊಡೆಯೋದು, ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಅಂತ ಬಿದ್ದೋಗೋದು. ಅಂದರೆ ಪಿಡ್ಸ್ ಬಂದಿರುತ್ತಲ್ಲ ಕೆಲವರಿಗೆ, ಪಿಡ್ಸ್ ಬಂದಂಗೆ ಹೇಗೆ ಒದ್ದಾಡ್ತಾ ಇರ್ತಾರೋ ಹಾಗೆ ಒದ್ದಾಡ್ತಾ ಇರ್ತಾರೆ. ಇದು ಪವಿತ್ರಾತ್ಮನ ಕಾರ್ಯಗಳ? ವಾಕ್ಯ ಹೇಳುತ್ತೆ, ಸ್ತ್ರೀ ಬಲಹೀನಳು ಅಂತ. ಅದಕ್ಕೆ ಸ್ತ್ರೀಯರು ಶೋಧನೆಗೆ ಬೇಗ ಗುರಿ ಆಗ್ತಾ ಇರ್ತಾರೆ. ನಾನು ಹೆಣ್ಮಕ್ಕಳನ್ನ ಎಲ್ಲಿಯೂ ಕಡಿಮೆ ಮಾಡಿ ಮಾತಾಡ್ತಾ ಇಲ್ಲ, ಇಲ್ಲಿ ವಾಕ್ಯ ಇರೋದನ್ನು ಹೇಳ್ತಾ ಇದ್ದೀನಿ. ಇನ್ಮೇಲಾದರೂ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಪವಿತ್ರಾತ್ಮನು ವಾರಕ್ಕೊಂದ್ಸರಿ ಬಂದು ಹೋಗುವಂಥ ದೇವರಲ್ಲ. ಸಭೆಯಲ್ಲಿ DJ sound ಇಕ್ಕದಾಗ ಬಂದು ಹೋಗುವಂಥವರಲ್ಲ. ಅಲ್ಲಿ ಪಾಸ್ಟರ್ ಪ್ರಸಂಗ ಮಾಡ್ತಾ ಇದ್ರೆ ದೇವರ ಅಭಿಷೇಕ ನಿಮ್ಮ ಮೇಲೆ ಬಂದಿದೆ, ಹೊಂದ್ಕೊಳ್ರಿ ಹೊಂದ್ಕೊಳ್ರಿ ಅಂತ ಹೇಳುವಾಗ ಪರಿಶುದ್ಧಾತ್ಮನು ನಮ್ಮ ಮೇಲೆ ಬರೋದಿಲ್ಲ. ನೀವು ಅವರ ಮಾಯದ ಮಾತುಗಳ ಬಲೆಯಲ್ಲಿ ಬಿದ್ದು ನೀವು ಭ್ರಮೆಗೆ ಒಳಗಾಗ್ತಾ ಇದ್ದೀರ. ನಿಮ್ಮ ಅನುಭವಗಳನ್ನು ಪಕ್ಕಕ್ಕಿಡ್ರಿ, ಅದನ್ನು ವಾಕ್ಯ ಒಪ್ಪುತ್ತಾ ಇಲ್ಲ ಅನ್ನೋದನ್ನು ಒಂದ್ಸರಿ ಯೋಚನೆ ಮಾಡಿರಿ. ಪವಿತ್ರಾತ್ಮವನ್ನು ನಾವು ಯಾವಾಗ ಹೊಂದ್ಕೊಳ್ತೀವಿ? ವಾಕ್ಯ ಏನು ಹೇಳುತ್ತೆ? ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 2ನೇ ಅಧ್ಯಾಯ 38ನೇ ವಚನ. ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ. ಏನಂತೆ? ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮದಾನವನ್ನು ಹೊಂದುವಿರಿ. ಯಾವಾಗ? ಯೇಸು ಕ್ರಿಸ್ತನನ್ನು ಒಪ್ಪಿಕೊಂಡು ಆತನ ಸ್ವಂತ ರಕ್ಷಕನಿಂದ ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಪವಿತ್ರಾತ್ಮದಾನ ನಾವು ಹೊಂದಿಕೊಳ್ತೀವಿ. ಪವಿತ್ರಾತ್ಮದಾನವನ್ನು ಹೊಂದಿಕೊಂಡಾಗ ನಾವು ಹೇಗಿರ್ತೀವಿ, ನಾವು ಏನು ಮಾಡಬೇಕು? ಯೇಸು ಸ್ವಾಮಿ ಹೇಳ್ತಾ ಇರುವಂತಹ ಮಾತೇನು? ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಚನ. ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು. ಏನಂತೆ? ದೇವರಿಗೆ ಸಾಕ್ಷಿಗಳಾಗಿರಬೇಕು, ಯೇಸು ಕ್ರಿಸ್ತನಿಗೆ ಸಾಕ್ಷಿಗಳಾಗಿರಬೇಕು. ಯಾವಾಗ? ಪವಿತ್ರಾತ್ಮವನ್ನು ಹೊಂದಿಕೊಂಡಾಗ. ಪವಿತ್ರಾತ್ಮನನ್ನು ಹೊಂದಿಕೊಂಡಿರುವಂತಹ ವ್ಯಕ್ತಿಗಳು ಯಾರು ಸುಮ್ಮನೆ ಇರೋದಿಲ್ಲ. ದೇವರ ಕುರಿತು ಸಾರಲೇಬೇಕು, ಸಾರದಿದ್ರೆ ನನ್ನ ಗತಿ ಏನಾಗುತ್ತೋ ಅನ್ನೋ ಭಯ, ಸಾರಲೇಬೇಕು ಅನ್ನೋಂಥ ಛಲದಿಂದ ಅವನು ಸುವಾರ್ತೆಯನ್ನು ಸಾರ್ತಾ ಇರ್ತಾನೆ. ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಬದಲಾಗ್ತಾ ಇರ್ತಾನೆ. ಯೇಸು ಕ್ರಿಸ್ತನ ಕುರಿತು ಮಾತಾಡ್ತಾ ಇರ್ತಾನೆ. ಯೇಸು ಕ್ರಿಸ್ತನನ್ನು ಬಿಟ್ಟರೆ ಬೇರೆ ಇನ್ನೊಂದು ಮಾತಾಡಲಿಕ್ಕೆ ಅವನಿಗೆ ಇಷ್ಟ ಆಗೋದಿಲ್ಲ. ಈ ಲೋಕದ ಕಾರ್ಯಗಳಲ್ಲಿ ಅವನು ಹೋಗೋದಿಲ್ಲ. ಈ ಲೋಕದ ಆಸೆಗಳ ಮೇಲೆ ಅವನು ದೃಷ್ಟಿ ಇಡೋದಿಲ್ಲ. ಅವನು ಒಂದು ರೀತಿಯಾಗಿ ಬೆಂಕಿ ಉರಿದಂಗೆ ಉರಿತಾ ಇರ್ತಾನೆ. ಏನಾದರೂ ಮಾಡಿ ಯೇಸು ಕ್ರಿಸ್ತನ ಬಗ್ಗೆ ಈತನಿಗೆ ಹೇಳಬೇಕು, ಯಾರಿಗೆ ಯಾರು ಯಾರು ಸಿಕ್ಕಿದ್ರೆ ಅವರಿಗೆಲ್ಲ ಹೇಳಕ್ಕೆ ಅವನು ಇಷ್ಟಪಡ್ತಾ ಇರ್ತಾನೆ. ಯಾವಾಗ ಹೇಳಬೇಕು, ಏನು ಹೇಳಬೇಕು ಅಂತ ತವಕ ಪಡ್ತಾ ಇರ್ತಾನೆ. ಪವಿತ್ರಾತ್ಮವನ್ನು ಹೊಂದಿಕೊಂಡಿರುವಂತಹ ವ್ಯಕ್ತಿ ಸಭೆಗಳಲ್ಲಿ ಹೊರಳಾಡೋದಿಲ್ಲ. ಹಾಡುಗಳು ಬಂದಾಗ, DJ sound ಇದ್ದಾಗ, ಜೋರಾಗಿ ಸೌಂಡ್ ಇದ್ದಾಗ ಸತ್ಯದ ಕುರಿತು ಅರಿವು ಮೂಡಿಸುವ ರೀತಿಯಲ್ಲಿ ಸುವಾರ್ತೆಯನ್ನು ಸಾರಲಿಕ್ಕೆ ಅವನು ಹೊರಡ್ತಾನೆ. ಯಾವುದಕ್ಕೂ ಭಯಪಡೋದಿಲ್ಲ ಅವನು. ಪವಿತ್ರಾತ್ಮವನ್ನು ಹೊಂದಿಕೊಂಡಾಗ ಅವರೊಂದಿಗೆ ಮಾತಾಡೋದು ಯಾರು?
ಯೋಚನೆ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 16ರಿಂದ ಓದೋಣ, ಕ್ಲೀನಾಗಿ ಅರ್ಥ ಆಗುತ್ತೆ. ನೋಡಿರಿ, ತೋಳಗಳ ನಡುವೆ ಕುರಿಗಳನ್ನು ಹೋಗಿಸಿದಂತೆ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ. ಆದುದರಿಂದ ಸರ್ಪಗಳಂತೆ ಜಾಣರು, ಪಾರಿವಾಳಗಳಂತೆ ನಿಷ್ಕಪಟಿಗಳು ಆಗಿರ್ರಿ. ಇದಲ್ಲದೆ ಜನರ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ. ಅವರು ನಿಮ್ಮನ್ನು ನ್ಯಾಯ ವಿಚಾರಣೆಯ ಸಭೆಗಳಿಗೆ ಎಳಕೊಂಡು ಹೋಗುವರು, ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನು ಕೊರಡೆಗಳಿಂದ ಹೊಡೆಯುವರು. ನನ್ನ ನಿಮಿತ್ತವಾಗಿ ನಿಮ್ಮನ್ನು ಅಧಿಪತಿಗಳ ಮುಂದಕ್ಕೂ ಅರಸುಗಳ ಮುಂದಕ್ಕೂ ತೆಗೆದುಕೊಂಡು ಹೋಗುವರು. ಹೀಗೆ ಅವರಿಗೂ ಅನ್ಯಜನಗಳಿಗೂ ಸಾಕ್ಷಿಯಾಗುವುದು. ಆದರೆ ಅವರು ನಿಮ್ಮನ್ನು ಒಪ್ಪಿಸಿಕೊಡುವಾಗ ಹೇಗೆ ಮಾತಾಡಬೇಕು, ಏನು ಹೇಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಆಡತಕ್ಕ ಮಾತು ಆ ಗಳಿಗೆಯಲ್ಲಿ ನಿಮಗೆ ಸೂಚನೆಯಾಗುವುದು. ಮಾತಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ. ಸುವಾರ್ತೆ ಸಾರುವಾಗ ನಡೆಯುವಂತಹ ಸಂಘಟನೆಗಳು ನಿಮಗೆ ಯಾವ ರೀತಿಯಾದಂಥ ಸಂಗತಿಗಳು ಎದುರಾಗ್ತವೆ, ಯಾವ ರೀತಿ ಸಂಭವಿಸ್ತವೆ, ಕಷ್ಟಗಳು ಯಾವ ರೀತಿ ಎದುರಾಗ್ತವೆ, ಎದುರಾದಾಗ ನೀವೇನು ಮಾಡಬೇಕು ಅಂತ ನೀವು ಚಿಂತೆ ಮಾಡಬೇಡ್ರಿ. ನಿಮ್ಮ ಮುಖಾಂತರ ಪವಿತ್ರಾತ್ಮನೇ ನಿಮ್ಮೊಂದಿಗೆ ಮಾತಾಡ್ತಾನೆ. ಏನು ಹೇಳಬೇಕು ಅದನ್ನು ಹೇಳಿ. ಅದನ್ನು ಹೇಳೋದು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ ಅಂತ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ತಿಳಿಸುತ್ತೆ. ಪವಿತ್ರಾತ್ಮವನ್ನು ಹೊಂದಿಕೊಂಡಾಗ ನಡೆಯುವಂತಹ ಸಂಗತಿಗಳಿವು. ಕಿರ್ಚಾಡೋದು, ಚೀರಾಡೋದು, ಬಿದ್ದೋಗೋದು, ಪೀಡ್ಸ್ ಬಂದಿರೋರ್ ಥರ ಹೊರಳಾಡೋದು ಈಗಿರೋದಿಲ್ಲ. ಅರ್ಥವಾಯ್ತಾ? ಪವಿತ್ರಾತ್ಮವನ್ನು ಹೊಂದಿಕೊಂಡಂಥ ವ್ಯಕ್ತಿಗಳು ಹೇಗೆ ಬದಲಾಗ್ತಾ ಇದ್ದಾರೆ, ಬದಲಾಗುತ್ತಾರೆ ಅನ್ನೋದನ್ನು ಕುರಿತು ಬೈಬಲ್ ಹೇಳುತ್ತೆ. ನಾವುಗಳೇನೋ ಸಭೆಯಲ್ಲಿ ಪವಿತ್ರಾತ್ಮನ ಹೆಸರು ಹೇಳ್ಕೊಂಡು ತಮಾಷೆಗಳು ಮಾಡ್ತಾ ಇದ್ದೀವಿ ನಮ್ಮ ಸಭೆಗಳಲ್ಲಿ. ಪವಿತ್ರಾತ್ಮನನ್ನು ಹೊಂದಿಕೊಂಡಿರೋರು ಏನು ಮಾಡಿದ್ರು ಒಂದ್ಸರಿ ನೋಡೋಣ. ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ 6ರಿಂದ 8 ವಚನಗಳು, 6, 6, 7, 8 ವಚನಗಳನ್ನು ನಾವು ನೋಡೋಣ. ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ. ಅನ್ನಾನೆಂಬ ಮಹಾಯಾಜಕನು, ಕಾಯಫನು, ಯೋಹಾನನು, ಅಲೆಕ್ಸಾಂದರನು, ಮಹಾಯಾಜಕನ ಸಂಬಂಧಿಗಳೆಲ್ಲರೂ ಇದ್ದರು. ಇವರು ಪೇತ್ರ ಯೋಹಾನರನ್ನು ನಡುವೆ ನಿಲ್ಲಿಸಿ, ನೀವು ಎಂಥ ಶಕ್ತಿಯಿಂದ ಇಲ್ಲವೇ ಎಂಥ ಹೆಸರಿನಿಂದ ಇದನ್ನು ಮಾಡಿದಿರಿ? ಅಲ್ಲಿ ಅವ್ರು ಕೇಳ್ತಾ ಇದ್ದಾರೆ, ಪೇತ್ರನನ್ನ ಮತ್ತು ಯೋಹಾನರನ್ನ. ಎಂಥ ಶಕ್ತಿಯಿಂದ ಮಾಡಿದ್ರಿ, ಯಾವ ಹೆಸರಿನಿಂದ ಮಾಡಿದ್ರಿ ಈ ಕಾರ್ಯಗಳನ್ನು? ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಇದನ್ನು ಮಾಡಿದ್ರಿ ಎಂದು ಕೇಳಲು ಪೇತ್ರನು ಹೇಳ್ತಾನೆ, ಪೇತ್ರನು ಪವಿತ್ರಾತ್ಮ ಭರಿತನಾಗಿ, ಹೇಗಂತೆ ಪವಿತ್ರಾತ್ಮ ಭರಿತನಾಗಿ ಅವರಿಗೆ ಜನರ ಅಧಿಕಾರಿಗಳೇ, ಧೈರ್ಯದಿಂದ ಇಲ್ಲಿ ಭಯಪಡ್ತಾ ಇಲ್ಲ, ಭಯಪಡ್ತಾ ಇಲ್ಲ. ಇಲ್ಲಿ ಏನು ಹೇಳ್ತಾ ಇದ್ದಾನೆ? ಜನರ ಅಧಿಕಾರಿಗಳೇ, ಹಿರಿಯರೇ, ಒಬ್ಬ ಅಂಗಹೀನನಿಗೆ ಆದ ಉಪಕಾರದ ವಿಷಯದಲ್ಲಿ ಅವನಿಗೆ ಯಾತರಿಂದ ನೆಟ್ಟಗಾಯಿತು ಎಂಬುದಾಗಿ ನಮ್ಮನ್ನು ಇವತ್ತು ವಿಚಾರಣೆ ಮಾಡುವುದಾದರೆ ನಿಮ್ಮೆಲ್ಲರಿಗೂ ಇಸ್ರಾಯೇಲ್ ಜನರೆಲ್ಲರಿಗೂ ತಿಳಿಯಬೇಕಾದದ್ದೇನೆಂದರೆ, ನೀವು ಶಿಲುಬೆಗೆ ಹಾಕಿಸಿದಂಥ ಮತ್ತು ದೇವರು ಸತ್ತವರೊಳಗಿಂದ ಎಬ್ಬಿಸಿದಂಥ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಿಂದಲೇ ಈ ಮನುಷ್ಯನು ನಿಮ್ಮೆದುರಿನಲ್ಲಿ ಸ್ವಸ್ಥನಾಗಿ ನಿಂತಿದ್ದಾನೆ. ಅಲ್ಲಿ ಒಬ್ಬ ಅಂಗಹೀನನು ಸ್ವಸ್ಥತೆ ಆಗಿದ್ದಾನೆ. ಅದನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಪೇತ್ರನು ಯೋಹಾನರು ಮಾಡಿದ್ದಾರೆ. ಆದರೆ ಅದನ್ನು ಮಾಡಿದ್ದಕ್ಕೆ ಆಶ್ಚರ್ಯಗೊಳಗಾಗದೆ ಕೆಲವರು, ಅಂದರೆ ಅನೇಕ ಜನರು ಯೇಸು ಕ್ರಿಸ್ತನನ್ನು ನಂಬಿದರು. 5,000 ಜನಕ್ಕಂತ ಹೆಚ್ಚಾಗಿ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದರು ಇವರು ಮಾಡಿದಂತಹ ಅದ್ಭುತಗಳನ್ನು, ಸೂಚಕಗಳನ್ನು ನೋಡಿ. ಆದರೆ ಅಲ್ಲಿರುವಂಥ ಕೆಲವರು ಈತನ್ನ ವಿಚಾರಣೆಗೆ ಕರ್ಕೊಂಡೋಗಿದ್ದಾರೆ. ಯಾವ ಹೆಸರಿನಿಂದ ನೀವು ಮಾಡಿದ್ರಿ, ಯಾವ ಶಕ್ತಿಯಿಂದ ನೀವು ಮಾಡಿದ್ರಿ ಅಂತ. ಅವಾಗ ಧೈರ್ಯದಿಂದ ಪವಿತ್ರಾತ್ಮ ಭರಿತನಾಗಿ ಹೇಳ್ತಾ ಇದ್ದಾನೆ ಪೇತ್ರನು, ಯೇಸು ಕ್ರಿಸ್ತನ ಹೆಸರಿನಿಂದಲೇ ಇದೆಲ್ಲ ನಡೆಯಿತು ಅಂತ. ಪವಿತ್ರಾತ್ಮವನ್ನು ಹೊಂದಿಕೊಂಡಿರುವವರು ಹೇಗೆ ಯೇಸು ಕ್ರಿಸ್ತನಿಗೆ ಸಾಕ್ಷಿಗಳಾಗಿರ್ತಾರೆ ಅನ್ನೋದಕ್ಕೆ ನಿಮಗೆ ಈ ರೆಫರೆನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಪವಿತ್ರಾತ್ಮ ಭರಿತರಾಗಿ ಅವರು ಒದ್ದಾಡಲಿಲ್ಲ, ಕಿರ್ಚಾಡಲಿಲ್ಲ, ಬಿದ್ದೋಗಿಲ್ಲ, ಚಪ್ಪಾಳೆ ಹೊಡಿಲಿಲ್ಲ, ಬ್ರೇಕ್ ಡ್ಯಾನ್ಸ್ಗಳು ಮಾಡಲಿಲ್ಲ. ಎಷ್ಟು ದಿವಸ ರೀ ಮೋಸ ಹೋಗ್ತೀರಾ? ಎಷ್ಟು ದಿವಸ ಮೋಸ ಹೋಗ್ತೀರಾ? ಇನ್ನೂ ಕೆಲವರಾದರೆ ವಿಡಿಯೋ ಪೂರ್ತಿ ನೋಡೋದೇ ಇಲ್ಲ, ಅವಾಗಲೇ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ತಮ್ನೇಲ್ ನೋಡೋ ಅಥವಾ ಸ್ಟಾರ್ಟಿಂಗಲ್ಲಿ ಒಂದೆರಡು ಲೈನು ತಗೊಂಡು ಒಂದೆರಡು ನಿಮಿಷ ಕೂಡ ನೋಡೋದಿಲ್ಲ, ಕೆಳಗಡೆ ಆಗಲೇ ಕಾಮೆಂಟ್ ಬರೆದು ಬಿಟ್ಟಿರ್ತಾರೆ, ನೀನು ಅದೋದು ಇದೋದು ಅಂತ. ಪೂರ್ತಿ ನೋಡಿದ್ರೆ ಅಲ್ವಾ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ಅರ್ಥ ಆಗೋದು. ಪವಿತ್ರಾತ್ಮನನ್ನು ದೇವರು ಯಾಕೆ ಕಳುಹಿಸಿಕೊಟ್ರು?
ಯೋಹಾನ ಸುವಾರ್ತೆ 16ನೇ ಅಧ್ಯಾಯ ಪವಿತ್ರಾತ್ಮನನ್ನು ದೇವರು ಯಾಕೆ ಕಳಿಸಿಕೊಟ್ರು ಅನ್ನೋದನ್ನು ನಾವು ನೋಡೋಣ. ಕಿರ್ಚಾಡೋದಿಕ್ಕ, ಬಿದ್ದೋಗೋದಿಕ್ಕ, ಚಪ್ಪಾಳೆ ಹೊಡೆಯೋದಿಕ್ಕ, ಡ್ಯಾನ್ಸ್ಗಳು ಮಾಡೋದಿಕ್ಕ, ಒಬ್ಬರ ಮೇಲೆ ಒಬ್ಬರು ಬೀಳೋದಿಕ್ಕ? ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ, ಸಭೆಗಳಲ್ಲಿ ಇದೇ ನಡೀತಾ ಇರೋದು ಇವತ್ತು. ಇದನ್ನೇ ಪವಿತ್ರಾತ್ಮ ಕಾರ್ಯ ಅಂತ ಭಾವಿಸ್ತಾ ಇದ್ದಾರೆ ಕೆಲವರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪವಿತ್ರಾತ್ಮನ ಕಾರ್ಯಗಳು ಕುರಿತು ಬೈಬಲ್ ಏನು ಹೇಳುತ್ತೆ. ನಮ್ಮ ಸ್ವಂತ ಅನುಭವಗಳು ಬೇಡ ಇಲ್ಲಿ. ನೀವು ಬಲಹೀನರಾಗಿ ಹಿಪ್ನಾಟಿಸಮ್ಗೆ ಗುರಿಯಾಗಿ ಭ್ರಮೆಗೊಳಗಾಗಿದ್ದೀರಾ ಇಲ್ಲಿ. ಅವ್ರು ನಿಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ, ಅದನ್ನೇ ಸತ್ಯ ಅಂತ ನೀವು ನಂಬುತ್ತಾ ಇದ್ದೀರಾ. ಕಾರಣ, ಸತ್ಯದ ಮೇಲೆ ಪ್ರೀತಿಯನ್ನಿಡದ ಕಾರಣದಿಂದ ಇವತ್ತು ಹೀಗಾಗ್ತಾ ಇದೆ. ಯೋಹಾನ್ ಸುವಾರ್ತೆ 16ನೇ ಅಧ್ಯಾಯ 7ನೇ ವಚನದಿಂದ, ಆದರೂ ನಾನು ನಿಮಗೆ ಸತ್ಯವನ್ನು ಹೇಳುತ್ತೇನೆ, ಕೇಳಿರಿ. ನಾನು ಹೋಗುವುದು ನಿಮಗೆ ಹಿತಕರವಾಗಿದೆ. ಹೇಗೆಂದರೆ ನಾನು ಹೋಗದಿದ್ದರೆ ಆ ಸಹಾಯಕನು ನಿಮ್ಮ ಬಳಿಗೆ ಬರುವುದಿಲ್ಲ. ಆ ಸಹಾಯಕನು ಅಂತಂದರೆ ಪವಿತ್ರಾತ್ಮನು. ನಾನು ಹೋದರೆ ಆತನನ್ನು ನಿಮ್ಮ ಬಳಿಗೆ ಕಳುಹಿಸಿಕೊಡುತ್ತೇನೆ. ಆತನು ಬಂದು ಪಾಪ, ನೀತಿ, ನ್ಯಾಯ ತೀರ್ವಿಕೆ ಈ ವಿಷಯಗಳಲ್ಲಿ ಲೋಕಕ್ಕೆ ಅರಿವು ಹುಟ್ಟಿಸುತ್ತಾನೆ, ಅರಿವು ಹುಟ್ಟಿಸುವನು. ಏನು ಮಾಡ್ತಾನಂತ ಪವಿತ್ರಾತ್ಮನು ಬಂದು ಲೋಕಕ್ಕೆ ಪಾಪ ನೀತಿಗಳ ಕುರಿತು ಅರಿವು ಹುಟ್ಟಿಸುತ್ತಾನಂತೆ. ನಾವುಗಳೇನು ಇಲ್ಲಿ ಬಾಯಿ ಬಡ್ಕೊಳ್ತಾ ಇರ್ತೀವಿ ಸಭೆಗಳಲ್ಲಿ, ಕಿರ್ಚಾಡ್ಕೊಂಡು ಚಪ್ಪಾಳೆ ಹೊಡೆಯುತ್ತಾ ಅಬ್ಬಬ್ಬಬ್ಬ ಶಬಬರ ರಬರ ಬರ ಕರ ಬರ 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 ಅಂತ ಇರ್ತೀವಿ. ಇದನ್ನು ಪವಿತ್ರಾತ್ಮ ಕಾರ್ಯ ಅಂತ ನಾವು ಹೇಳ್ತಾ ಇರ್ತೀವಿ. ವಾಕ್ಯ ಹೇಳುತ್ತೆ, ಮತ್ತಾಯನ ಬರೆದ ಸುವಾರ್ತೆ 12ನೇ ಅಧ್ಯಾಯ 31, 32 ವಚನಗಳು. ನಿಮಗೆ ಹೇಳುತ್ತೇನೆ, ಆದ ಕಾರಣ ನಿಮಗೆ ಹೇಳ್ತೇನೆ, ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣೆಗೂ ಕ್ಷಮಾಪಣೆ ಉಂಟಾಗುವುದು, ಆದರೆ ಪವಿತ್ರಾತ್ಮ ದೂಷಣೆಗೆ ಕ್ಷಮಾಪಣೆ ಇಲ್ಲ. ಯಾವನಾದರೂ ಮನುಷ್ಯಕುಮಾರನಿಗೆ ವಿರೋಧವಾಗಿ ಮಾತಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು. ಪವಿತ್ರಾತ್ಮನಿಗೆ ವಿರೋಧವಾಗಿ ಮಾತನಾಡಿದರೆ ಅವನಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಿಸಲ್ಪಡುವುದಿಲ್ಲ. ಎಷ್ಟೊಂದು ಭಯಂಕರವಾದಂತಹ ಮಾತು. ಇವತ್ತು ನಿಮಗೆ ಇವತ್ತು ಈ ಪದಗಳನ್ನು ಅವರು ಅವರ ಅನುಕೂಲವಾಗಿ ಬದಲಾಯಿಸಿಕೊಳ್ತಾ ಇದ್ದಾರೆ.
ಸತ್ಯ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ ಈ ಪದಗಳನ್ನು ಉಪಯೋಗಿಸಿ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಯಾಕೆ ಹೇಳಪ್ಪ ಪವಿತ್ರಾತ್ಮರಿಗೆ ನಾವು ವಿರೋಧವಾಗಿ ಮಾತಾಡೋದು, ಏನೋ ಅವ್ರು ಮಾಡಿಕೊಳ್ಳಿ, ಅವ್ರ ಕರ್ಮ ಅವ್ರು ಅನುಭವಿಸ್ಕೊಳ್ಳಿ ಅಂತ ಹೇಳಿ ಸತ್ಯ ಗೊತ್ತಿದ್ದರೂ ಸುಮ್ಮನೆ ಇರ್ತಾರೆ. ಯಾರು ಪವಿತ್ರಾತ್ಮನನ್ನು ದೂಷಣೆ ಮಾಡ್ತಾ ಇರೋದು ಇಲ್ಲಿ? ಪವಿತ್ರಾತ್ಮನ ಹೆಸರಿನಲ್ಲಿ ಯಾರು ದೂಷಣೆ ಮಾಡ್ತಾ ಇರೋದು? ನೀವು ಬದಲಾಗ್ತೀರಾ ಅಂತ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಹೊರತು ನನ್ನ ಸ್ವಾರ್ಥಕ್ಕಾಗಿ ಅಲ್ಲ. ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ನಂಬುತ್ತಾ ಇದ್ದೀನಿ.